এটা কত? Two hundred. ಹ್ಞೂ ಹ್ಞೂ ಆಯ್ತಾ, ಬಾ.
ಹಳೆಯ temple ಇದು, ಬಟ್ ತುಂಬ ಅಟ್ಯಾಕ್ಸ್ ಆಗಿದೆ ಅಂತೆ.
ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ?
ಇವತ್ತೊಂಥರ ಫ್ರೆಶ್ ಮಾರ್ನಿಂಗ್ ಅಂತ ಅನ್ಬೋದು. ಯಾಕಂತ ಅಂದರೆ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. dhakaದಲ್ಲಿ dhakeshwari ಅಂತ ಹಿಂದೂ temple ಇದೆ, ಅಲ್ಲಿಗೆ ಬಂದ್ವಿ ನಾವಿವಾಗ. ಮಧ್ಯಾಹ್ನ ಹನ್ನೆರಡೂವರೆ, ಸಿಕ್ಕಾಪಟ್ಟೆ ಬಿಸಿಲು. ಈಗ ನೀವು ನೋಡ್ತಾ ಇದ್ದೀರಲ್ಲ ಈ ದೇವಸ್ಥಾನ, ಇದು ಹನ್ನೆರಡನೇ ಸೆಂಚುರಿಯಲ್ಲಿ ಆಗಿರೋದು. ತುಂಬ ಹಳೆಯ temple ಇದು, ಬಟ್ ತುಂಬ ಅಟ್ಯಾಕ್ಸ್ ಆಗಿದೆ ಅಂತೆ. ಸೊ ತುಂಬ ಸಲ ರಿನೋವೇಟ್ ಮಾಡಿದ್ದಾರೆ ಈ ದೇವಸ್ಥಾನ. ನಾವು ದೇವರಿಗೆ ಹೂವು ಹಣ್ಣು ತೊಗೊಂಡೋಗೋಣ ಅಂತ ಬಂದ್ವಿ, ಹಣ್ಣು ಸಿಗಲಿಲ್ಲ, ಹೂವು ಸಿಕ್ತು. ಸ್ವೀಟ್ ಅಂದರೆ ಇಲ್ಲಿ ಮಿಸ್ಟಿ ಅಂತ ಕರೀತಾರೆ. ದೇವರಿಗೆ ಅದನ್ನು ನೈವೇದ್ಯ ಮಾಡಿ ಮತ್ತೆ ನಮಗೆ ವಾಪಸ್ prasada ರೂಪದಲ್ಲಿ ನಮಗೆ ಕೊಡ್ತಾರೆ ಅದನ್ನು ಹೂವನ್ನಿಟ್ಟು. ಮತ್ತು ನಾವು ಒಂದು ಕ್ಯಾಂಡಲ್ ಕೂಡ ತೊಗೊಂಡ್ವಿ ಇಲ್ಲಿ. ನಿಮ್ಗೆ ಇಲ್ಲಿ ನೋಡುವಾಗ ನಮ್ಮ ಊರ ಕಡೆ ಎಲ್ಲ ದೇವಸ್ಥಾನದ ಪಕ್ಕ ಹೂವಿನ ಅಂಗಡಿ ಇದೆಯಲ್ಲ, ಇರತ್ತಲ್ಲ, ಸರಿ ಅದು ನೆನಪಾಗಲ್ವಾ? ನನಗಿದು ನೋಡುವಾಗ ಅದೇ ಅನಿಸ್ತು. ಆ ಕ್ಯಾಂಡಲ್ ಯಾಕೆ ತೊಗೊಂಡ್ವಿ ಅಂತ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ನಾನು ಹೇಳ್ತೀನಿ. ಈ ಸೈಡಲ್ಲಿ ಚಿಕ್ಕ ಚಿಕ್ಕ ಶಾಪ್ಸ್ ಎಲ್ಲ ಇತ್ತು. ನಾನು ಅದಕ್ಕೆ ಜಾಸ್ತಿ ಹತ್ರ ಹೋಗೋಗಿಲ್ಲ. ಮಕ್ಕಳು ಇವಾಗಲೇ ಟಾಯ್ಸ್ ಬೇಕು ಟಾಯ್ಸ್ ಬೇಕು ಅಂತ <clears throat> ಕೇಳೋಕೆ ಸ್ಟಾರ್ಟ್ ಮಾಡಿದರು. ಸೊ ದೂರಿಂದನೇ ವೀಡಿಯೋ ಮಾಡಿಕೊಂಡೆ. ಮತ್ತು ಸೈಡಲ್ಲಿ ಚಪ್ಪಲ್ ತೆಗೆದಿಡ್ಲಿಕ್ಕೆ, ಪಾದರಕ್ಷೆ ತೆಗೆದಿಡ್ಲಿಕ್ಕೆ ಜಾಗ ಇದೆ. <clears throat> ಮತ್ತು ಇನ್ನೊಂದೇನಂತಂದರೆ, ಏನು ಅನ್ಕೋಬೇಡಿ ಆಯಿತಾ, ನಾನು ದೇವಸ್ಥಾನಕ್ಕೆ ಬಂದು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ. ಎಸ್, ದೇವಸ್ಥಾನಕ್ಕೆ ಬರೋದು ದೇವರನ್ನು ಪ್ರೇ ಮಾಡೋಕ್ಕೆ, ವೀಡಿಯೋ ಮಾಡೋಕ್ಕಲ್ಲ ಅನ್ನೋ ಗೊತ್ತು. ಬಟ್ ನಿಮಗೆಲ್ಲ dhakaದಲ್ಲಿ ಇರುವ ಹಿಂದೂ temple ಹೇಗಿದೆ, ನಮ್ಮ ಹಿಂದೂ temple ಅಂತ ತೋರಿಸ್ಬೇಕಿತ್ತು, ಹಾಗಾಗಿ ವೀಡಿಯೋ ಮಾಡ್ತಾ ಇದ್ದೀನಿ. ಮಕ್ಕಳು ಬಂದ ತಕ್ಷಣ ಗಂಟೆ ಹೊಡಿತಾಯಿದ್ರು. ಅಲ್ಲಿ ಊರಲ್ಲಿ ಹಂಗೆ ಅಲ್ವಾ, ದೇವಸ್ಥಾನಕ್ಕೆ ಹೋದ ತಕ್ಷಣ ಟನ್ ಟನ್ ಅಂತ ಹೇಳಿ ಫಸ್ಟ್ ಗಂಟೆ ಹೊಡೆಯೋದು ಮಕ್ಕಳು. ಅದಕ್ಕೆ ಇಲ್ಲಿ ನೋಡಿ, ಇಲ್ಲಿ ಆಂಜನೇಯ, ಎದುರುಗಡೆ ಸುಬ್ರಹ್ಮಣ್ಯ, ಇಬ್ಬರನ್ನು ನೋಡಿದ್ವಿ ಫಸ್ಟ್. ಮತ್ತೆ ಎಲ್ಲ ಕ್ಲೋಸ್ ಆಗಿತ್ತು, ಹನ್ನೆರಡೂವರೆ ಆಗಿತ್ತಾ. ಸೊ ಒಂದು ಅರ್ಧ ಗಂಟೆ ವೇಟ್ ಮಾಡಿದ್ವಿ. ಒಂದು ಗಂಟೆಗೆ ಓಪನ್ ಆಗೋದು temple ಅಂತ ಅಂದರು. ಸೊ ವೇಟ್ ಮಾಡಿದ್ವಿ ಕೂತ್ಕೊಂಡು. ಆ ದೇವಸ್ಥಾನದಲ್ಲಿ ಕೂತ್ಕೊಳ್ಳೋದೇ ಒಂಥರ ಖುಷಿ, ಪೀಸ್ ಆಫ್ ಮೈಂಡ್. ಆ ಸುತ್ತಮುತ್ತ ವಾತಾವರಣನೇ ಹಾಗೆ ಅಲ್ವಾ ದೇವಸ್ಥಾನದ್ದು, ಏನೋ ಒಂಥರ ಪ್ರಶಾಂತವಾಗಿರುತ್ತೆ, ಖುಷಿಯಾಗತ್ತೆ ಕೂತ್ಕೊಳ್ಳೋಕ್ಕೆ. ಮತ್ತೆ ಓಪನ್ ಮಾಡಿದ್ರು. ನಾನು ಆಗಲೇ ಹೇಳಿದ್ನಲ್ಲ ಕ್ಯಾಂಡಲ್ ಯಾಕೆ ತೊಗೊಂಡೆ ಅಂತ ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಹೇಳ್ತೀನಿ ಅಂತ. ಅದೇ ಇಲ್ಲಿ ಕ್ಯಾಂಡಲ್ ತೊಗೊಂಡಿದ್ದು ಯಾಕಂತ ಅಂದರೆ, ಅಗರಬತ್ತಿ ಏನು ತೊಗೊಂಡಿರ್ತೀವಿ ಅದನ್ನು ನಾವೇ ಇಲ್ಲಿ ಹಚ್ಚಿ ಸೈಡಲ್ಲಿ ಇಡಬೇಕು, ಒಳಗಡೆ ಹಚ್ ಅರ್ಚಕರ ಹತ್ರ ಕೊಡೋಂಗಿಲ್ಲ. ಸೊ ನಾವಿವಾಗ ನಾವೇ ಹಚ್ಚಿ ಸೈಡಲ್ಲಿ ಇಡ್ತಾ ಇದ್ವಿ ದೇವ್ರನ್ನ ಪ್ರೇ ಮಾಡಿಕೊಂಡು.
ಹ್ಮ್ prasada, ದೇವರ prasada ಇದು.
ಹಸ್ವಾಗಿತ್ತು, ಮತ್ತು ಊಟಕ್ಕೆ ಬಂದ್ವಿ. ಊರಲ್ಲಾದರೆ ದೇವಸ್ಥಾನದಲ್ಲಿ ನಮಗೆ ಊಟ ಫ್ರೀ ಊಟ ಇರ್ತಾಯಿತ್ತು, ಇಲ್ಲಿ ಹಾಗಿಲ್ಲ. ಒಬ್ಬರಿಗೆ ಮುನ್ನೂರೈವತ್ತು ಟಾಕ, ತ್ರೀ ಫಿಫ್ಟಿ ಟಾಕ ಕೊಟ್ಟು ಊಟ ಮಾಡಬೇಕು. ಅದೊಂದು ಇಲ್ಲಿ ತ್ರೀ ಫಿಫ್ಟಿ ಕೊಟ್ಟು ಊಟ ಮಾಡ್ತಾ ಇದ್ದೀವಿ.
ಓಹೋ, ಹ್ಮ್ ಎಲ್ಲ ಫೋಟೋಸ್ ಎಲ್ಲ ತಗೊಂತ ಇದ್ದಾರೆ. ಎಂತ ಶಿವಾಂಶ್, ಇಲ್ಲ temple ದೇವರಿತ್ತ ಶಿವ. ಓ ನೋಡಿ, ನಮ್ಮ ಶಿವ ಎಲ್ಲ ಕಡೆ ಇದ್ದ, ಕಾಣಿಸ್ತಾ ಇಲ್ಲ ಅನ್ಸುತ್ತೆ. ಶಿವ ಒಳಗ ಇಲ್ಲೇ ಇದ್ದಾನೆ ಶಿವ. ಹ್ಮ್ ಈಚೆ ಬನ್ನಿ, ಫೋಟೋ ತೆಗಿತಿದ್ದೇನೆ. ಮಾವಿನ ಮರವ ಇದು? ಹೂ ಹೂ ಆಯ್ತಲ್ಲ. ಆಹಾ, ಓಯ್ ಬಾಬು ರಾಯ್ತೆ ಕಮ್ ಶೂಟ್ ಆಗ್ತಾ ಇದೆ ನೋಡಿ. ಫೋಟೋಗ್ರಾಫರ್ಸ್ ಎಂತ ಫೋಟೋ ಶೂಟ್ ಇದು ಅಲ್ಲ ನೋಡಿ ರಾಯ್ತ್ಯಾ ಶೂಟ್ಸ್ ಎಲ್ಲ Ganesha ಅಂದ. ಓ ಶಿವಂದೆಲ್ಲ ಇರ್ತಲ್ಲ, ಓ ಶಿವಂದೆಲ್ಲ ಇರ್ತಲ್ಲ. ಇರಾಗತ್ತು ಟೂ ಹಂಡ್ರೆಡ್. ಹ್ಞೂ ಹ್ಞೂ ಇಟ್ಟ ಲಗ್ಬನ ಚೆನ್ನಾಗಿ ಇದು ಡೌಟ್ ಆಯ್ತು. ಈ ಥರ ಮರದ ಇಲ್ಲೆಲ್ಲ ಹರಕೆ ಹೊತ್ಕೊಂಡಿರೇನೋ ಅಲ್ಲ, ಇದು ಹರಕೆದೇನೋ ಹೆಂಗಣಿ. ಹಾಂ, ಅನೌನ್ಸ್ ಮಾಡ್ತಾ ಇದ್ರಲ್ಲಿ ಹೊರಗಡೆ ಹೋಗಿ ಅಂತ, ಕ್ಲೋಸ್ ಮಾಡ್ತಾ ಇದ್ದಾರೆ. ವಾವ್,
ಇಲ್ಲಿ ಒಳಗಡೆ ಬಿಡ್ತಾ ಇಲ್ಲ, ಕ್ಲೋಸ್ ಮಾಡಿದ್ದಾರೆ. ಅರ್ಚಕರೆಲ್ಲ ಒಳಗಡೆ ಪೂಜೆ ಮಾಡ್ತಾ ಇದ್ದಾರೆ, ಬಟ್ ಒಳಗಡೆ ಬಿಡ್ತಾ ಇಲ್ಲ. ಸೊ ಹೊರಗಡೆಯಿಂದನೇ ಹಾಗೆ ವಿಡಿಯೋ ಮಾಡಿಕೊಂಡೆ. ಸಖತ್ತಾಗಿದೆ ಇದು ಮಾತ್ರ.
ಕ್ಲೋಸ್ ಮಾಡ್ತಾ ಇದ್ದಾರೆ ಇವಾಗ, ಇವಾಗ ಕ್ಲೋಸ್ ಮಾಡಿ ತೋರಿಸಿ.
ಆಯ್ತಾ? ಬಾ. Ganesha ತೋರ್ಸು, Ganesha ತೋರ್ಸು ರಾಹಿತ್ಯ. Ganesha ನಿದ್ದೆ ಬತ್ತಿತ್ತ ಬಾಬಾ? ರಾಹಿತ್ಯ, ರಾಹಿತ್ಯ ನಿದ್ದೆ ಬತ್ತಿತ್ತ ರಾಹಿತ್ಯ?
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹೊಸ ವಿಡಿಯೋ ಜೊತೆ ಸಿಗೋಣ. Bye, take care.
ನಂಗೆ Ganesha ಕೊಡು. Ganesha ಯಾರು ಕೊಡ್ಸಿದ್ ಬಾಬುಗಿದ ರಾಹಿತ್ಯಂಗೆ? ಇದು ನಿಂಗೆ ಆಟ ಆಡೋಕಲ್ಲ ಅದ, ನಂಗೆ ಅದ, ನಂಗೆ ಅದ, ನಂದದ, ನಂದದ. ಓಯ್ ಓಯ್ ಓಯ್.